9/4/2025 ಸಂಜೆ ಮೇಲುಕೋಟೆ ಬ್ರಹ್ಮೋತ್ಸವದಲ್ಲಿ ಅದು ಬಂದು ಆರನೇ ತಿರುನಾಳ್, ಆರನೆಯ ದಿನ. ಆವತ್ತಿನ ಸಂಜೆ ಚಲುವನಾರಾಯಣ ಸ್ವಾಮಿಯವರು ಕಲ್ಯಾಣಿಗೆ ಹೋಗಿ ಗಜೇಂದ್ರ ಮಂಟಪಕ್ಕೆ ಹೋಗ್ತಾರೆ. ನಮ್ಮ ಚಲುವನಾರಾಯಣನಿಗೆ ಏನಪ್ಪ ವಿಶೇಷ ಅಂದರೆ ಎಲ್ಲದಕ್ಕೂ ಒಂದೊಂದು ಸಪ್ರೇಟ್ ಮಂಟಪಗಳೇ ಇದೆ. ಗಜೇಂದ್ರ ಮೋಕ್ಷ ಮಂಟಪಕ್ಕೆ ಹೋಗ್ತಾನೆ ದೇವರು. ಅಲ್ಲಿ ಕಲ್ಯಾಣಿಯ ಬಲಿಯಲ್ಲಿ ಗಜೇಂದ್ರ ಪುರಾಣಗಳೆಲ್ಲ ನಡೆದು ಗಜೇಂದ್ರ ಮೋಕ್ಷದ ಉತ್ಸವ ಆಗಿ ಗಜೇಂದ್ರ ಮೋಕ್ಷ ಅಲಂಕಾರದಲ್ಲಿ ಚಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾನೆ. ಆ ಗಜೇಂದ್ರ ಮೋಕ್ಷವನ್ನು ಮುಗಿಸ್ಕೊಂಡು ಕಲ್ಯಾಣಿಯಿಂದ ದೇವಸ್ಥಾನಕ್ಕೆ ಬರ್ತಾ ಇರುವಾಗ ನೀವು ನೋಡಬೇಕು ಅವನ ವೈಭೋಗವನ್ನು. ರಾಜಮುಡಿ ಧರಿಸ್ಕೊಂಡಿರ್ತಾನೆ, ಪದಕಗಳು, ಆಭರಣಗಳು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಚಲುವನಾರಾಯಣನ ಹಿಂಭಾಗವನ್ನು ಓಪನ್ ಮಾಡಿರ್ತಾರೆ. ಚಲುವನಾರಾಯಣ ಸ್ವಾಮಿಯವರ ಪೃಷ್ಠಭಾಗ, ಚಿನ್ನದ ಪೃಷ್ಠಭಾಗ ಪೂರ್ಣವಾಗಿ ಮಗುವಿನ ಪೃಷ್ಠಭಾಗದಂತೆ ಕಾಣ್ತಾ ಇರುತ್ತೆ. ಅದೆಲ್ಲ ಗಾದೆಗಳನ್ನು ಹೇಳ್ತಾರೆ. ಈ ಕಾಲದಲ್ಲಿ ಗಾದೆಗಳನ್ನು ಹೇಳಿದ್ರೆ ಬಹಳ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಜನ. ಎಲ್ಲ ದೇವರ ಮುಖಚಂದ ನಮ್ಮ ಚಲುವರಾಯ ಸ್ವಾಮಿಯ ಅದೇ ಚಂದ ಅಂತ ನೀವು ಇಟ್ಕೊಳ್ಳಿ ಗಾದೆನ. ಅಂದರೆ ಚಲುವರಾಯ ಸ್ವಾಮಿಯವರ ಹಿಂಭಾಗಕ್ಕೂ ಕೂಡ ಎಷ್ಟೋ ಜನದ್ದು ಅದು ಸಮ ಅಲ್ಲ ಅನ್ನೋ ಥರ ಆ ಗಾದೆಗಳನ್ನು ಅಲ್ಲಿ ಹೇಳಿದ್ದಾರೆ. ಆ ಚಲುವನಾರಾಯಣ ಸ್ವಾಮಿನ ದರ್ಶನ ಮಾಡ್ತಾ ಇರುವಂತಹ ಎಲ್ಲರೂ ಕೂಡ ಒಂದು ಸಲ ದೇವರ ಮುಂಭಾಗ ನೋಡೋದಕ್ಕಿಂತೆಲ್ಲ ಹೋಗಿ ಹೋಗಿ ಹಿಂಭಾಗ ನೋಡ್ತಾ ಇರ್ತಾರೆ. ಕಾರಣ ಏನು ಅಂತಂದರೆ ಹಿಂಭಾಗದಲ್ಲಿ ಆ ಹಿಂಭಾಗದ ಸೌಂದರ್ಯವೇ ಒಂಥರ. ಅದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಗಜೇಂದ್ರ ಇನ್ನು ತಡೆಯಲಾಗದು ತಂದೆ, ಈ ಮೊಸಳೆ ನನ್ನನ್ನು ಕೊಂದು ಬಿಡುತ್ತೆ, ನೀನು ಈ ತಕ್ಷಣವೇ ಬರಬೇಕು, ನನ್ನ ಕೈಯಲ್ಲಿರುವ ಈ ಕಮಲವನ್ನು ತೆಗೆದುಕೊಳ್ಳೇಬೇಕು ಅಂತ ಹೇಳಿ ಆ ಗಜೇಂದ್ರ ಕೂಗಿದ್ನಂತೆ. ಆಗ ಶ್ರೀ ಭೂ ನೀಳಾ ಸಮೇತನಾಗಿದ್ದ ಚಲುವನಾರಾಯಣ ಯಾರಿಗೂ ಹೇಳದೆ ತನ್ನ ವಸ್ತ್ರಗಳು ಹೇಗಿದೆ ಅನ್ನೋದು ಗಮನಿಸ್ಕೊಳ್ಳದೆ ಅವನು ರಕ್ಷಣೆಗೆ, ಭಕ್ತರ ರಕ್ಷಣೆಗೆ ಬಂದ್ಬಿಟ್ನಂತೆ. ಆಗ ಅವನ ಹಿಂಭಾಗದ ವಸ್ತ್ರಗಳು ಸರಿ ಇರಲಿಲ್ವಂತೆ. ಹಾಗಾಗಿ ಇವತ್ತಿಗೂ ಉತ್ಸವದಲ್ಲಿ ದೇವರ ಹಿಂಭಾಗ ಪೂರ್ಣವಾಗಿ ದರ್ಶನವಾಗುತ್ತೆ. ಅದನ್ನು ನೋಡೋದೇ ಒಂದು ಸಂತೋಷ. ಗಜೇಂದ್ರ ಮೋಕ್ಷ ಆದ ಮೇಲೆ ಅಲ್ಲಿ ದೇವಾಲಯದ ಒಳಭಾಗದಲ್ಲಿ ಆನೆ ವಸಂತ ಅಂತ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅಂದರೆ ಅರಿಶಿನದ ಒಂದು ಓಕುಳಿಯನ್ನು ಅಲ್ಲಿ ಕೆಲವರಿಗೆಲ್ಲ ಹಾಕಲಾಗುತ್ತೆ. ಯಾಕೆಂದರೆ ಆನೆಗೆ ಸಂತೋಷವಾದ ದಿನ ಅದು, ಆನೆಗೆ ಅನುಗ್ರಹ ಮಾಡಿದ ದಿನ. ಅದಾದ ನಂತರ ಭಗವಂತನನ್ನು ಚಲುವನಾರಾಯಣ ಹೊರಗೆ ಬರ್ತಾನೆ. ಕುದುರೆಯ ವಾಹನವನ್ನು ನಾಲ್ಕು ಬೀದಿಗಳಲ್ಲಿಯೂ ನಡೆಸಲಾಗುತ್ತದೆ. ಕುದುರೆಯ ಮೇಲೆ ಕುಳಿತ ಚಲುವನಾರಾಯಣ ಎಲ್ಲರಿಗೂ ದರ್ಶನ ಕೊಡ್ತಾನೆ. ಕುದುರೆ ವಾಹನವಾದ ನಂತರ ಆವತ್ತೇ ಮತ್ತೆ ಅವನು ಆನೆಯ ಮೇಲೆ ಏರ್ಕೊಳ್ತಾನೆ. ಆನೆ ಮತ್ತು ಕುದುರೆ ಎರಡೂ ಯಾಕೆ ಒಂದೇ ದಿನ ಬೇಕು, ಒಂದೇ ವಾಹನ ಸಾಕಲ್ಲ ಅಂತ ಕೇಳಿದ್ರೆ, ಹಿಂದೆ ರಾಜರುಗಳು ಅರಮನೆಯಿಂದ ಹೊರಬರುವಾಗ ಕುದುರೆ ಮೇಲೆ ಬಂದು ಅದಾದ ನಂತರ ಆನೆ ಮೇಲೆ ಹತ್ಕೋತಾ ಇದ್ದರು. ಯಾಕೆಂದರೆ ಆನೆಗಳಿರೋ ಜಾಗಕ್ಕೆ ಕುದುರೆಗಳು ಹೋಗೋದಿಲ್ಲ, ಕುದುರೆಗಳಿರೋ ಜಾಗಕ್ಕೆ ಆನೆಗಳು ಹೋಗೋದಿಲ್ಲ. ಆಗ ಆನೆ ಬರಬೇಕು ಅಂದರೆ ದೊಡ್ಡ ಬಾಗಿಲುಗಳೆಲ್ಲ ಬೇಕಲ್ಲ. ಹಾಗಾಗಿ ಆನೆ ಇರುವ ಜಾಗಕ್ಕೆ ಕುದುರೆಯ ಮೇಲೆ ಹೋಗಿ ಹತ್ಕೊಳ್ತಿದ್ರು ಅಂತ ಹೇಳಿ ರಾಜರ ಚರಿತ್ರೆಗಳಲ್ಲಿ ಬರ್ತದೆ. ಹಾಗೆ ಇಲ್ಲಿ ಕುದುರೆಯ ಮೇಲೆ ಕುಳಿತು ನಂತರ ಆನೆಯ ಮೇಲೆ ಭಗವಂತ ಆನೆ ವಾಹನವನ್ನು ಅಲ್ಲಿ ಮೇಲುಕೋಟೆಯಲ್ಲಿ ಸಂತೋಷ ಪಡ್ತಾನೆ. ಆನೆ ವಾಹನದ ಮೇಲೆ ವಿಶೇಷವಾದಂತಹ ಆನೆ ವಾಹನ ಮೇಲ್ಕೋಟೆಯಲ್ಲಿರೋದು, ಶುದ್ಧವಾದ ಬೆಳ್ಳಿಯಲ್ಲಿ ಮಾಡಿರುವಂತಹದ್ದು, ಪೂರ್ಣ ಬೆಳ್ಳಿಯಲ್ಲಿ ಮಾಡಿದಂತಹ ಆನೆ ವಾಹನ. ಮೇಲ್ಕೋಟೆಯಲ್ಲಿ ಎರಡು ವಾಹನಗಳು ಪೂರ್ಣ ಬೆಳ್ಳಿಯಲ್ಲಿ ಮಾಡಿರುವಂತಹದ್ದು. ಒಂದು ಆನೆ ವಾಹನ ಮತ್ತು ಇನ್ನೊಂದು ಹನುಮಂತ ವಾಹನ. ಇವೆರಡೂ ಅತ್ಯದ್ಭುತವಾಗಿದೆ. ಹೀಗೆ ಆರನೇ ತಿರುನಾಳ್ ಗಜೇಂದ್ರ ಮೋಕ್ಷದ ದಿನ ಕುದುರೆ ವಾಹನ, ಆನೆ ವಾಹನ ಮತ್ತು ಆನೆ ವಸಂತಗಳು ನಡೆದು ವಿಶೇಷವಾದ ಪಡಿಯತ್ತ ದೇವಾಲಯದ ಒಳಭಾಗದಲ್ಲಿ ನಡೆಯುತ್ತೆ.